ನೀವು ನೋಡಿದ್ರಿ ಅಲ್ಲಿ ಏನಾಗಿದೆ, ಅಲ್ಲಿನ ವಾಸ್ತವ ಅಂಶ ಹೇಗಿದೆ, ಹೇಗೆ ಈ ಕಡೆಯಿಂದ ಬಾಗ್ಲು ಹಾಕೊಂಡು ಗೇಟ್ ಹಾಕೊಂಡು ಜಸ್ಟ್ ಆ ಕಡೆಯಿಂದ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ಒಳಗಡೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾವು Rebel TV ನಿಮಗೆ ತೋರಿಸ್ತಾ ಇದ್ದೀವಿ, ಸರಿನಾ? ಒಂದಷ್ಟು ನನಗೆ ಬಂದಿರೋ ಪ್ರಕಾರ ಒಂದಷ್ಟು ಎಲ್ಲರೂ ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿ ವಿರುದ್ಧವಾಗಿ ಸುದ್ದಿಯನ್ನು ಮಾಡೋದ್ರಿಂದ ಬಾಗಿಲು ಹಾಕೊಂಡು ಒಳಗಡೆ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಕೆಂಪೇಗೌಡ ಕಟ್ಟಿದಂಥ ಊರು, ಯಾರು ಯಾರೂ ಕೂಡ ಕೆರೆಯನ್ನು ಮುಚ್ಚಿ ಕಾಡನ್ನು ಕಡೀರಿ ಅಂತ ಎಲ್ಲೂ ಹೇಳಿಲ್ಲ. ಆದರೆ ಒಂದು ಸಿಟಿಯಲ್ಲಿ ಒಂದು ಸಾಲಕ್ಕೆ ಮರಗಳಿರೋದು, ಆಮೇಲೆ ಎಲ್ಲೋ ಒಂದು ಕಡೆ ಫಾರೆಸ್ಟ್ ಅಟ್ಮಾಸ್ಫಿಯರ್ ಸಿಟಿಯಲ್ಲಿದ್ದರೆ ಎಷ್ಟು ಚಂದ ಸಿಟಿ. ಈ ಜಯನಗರ ಸೈಡ್ ನೋಡಿ ನೀವು, ಎಷ್ಟು ಮರಗಿಡಗಳಿದೆ, ಒಂದಷ್ಟು ಕೆರೆಗಳಿವೆ, ಎಷ್ಟು ಚೆನ್ನಾಗಿದೆ ಅಂತೇಳಿ. ಆಮೇಲೆ ಒಂದಷ್ಟು ಕೆರೆಗಳಿರೋ ಕೆರೆಗಳು ಅವು ಉಳ್ಕೊಂಡ್ಬಿಟ್ಟಿದ್ದಾವೆ, ಅವು ಯಾವತ್ತೂ ಕೂಡ ಉಳ್ಕೋತವೆ, ಮುಂದೆ ಗೊತ್ತಿಲ್ಲ, ಮಕ್ಕಳು ಮೊಮ್ಮಕ್ಕಳು ಕಾಲಕ್ಕೆ ನಮಗೆ ಅದು ಹೆಂಗಾಗುತ್ತೆ, ಅದನ್ನು ಮುಚ್ಚಿ ಎಲ್ಲ ಹಾಳು ಮಾಡೋ ಸಿಚುವೇಶನ್ ಬಂದರೂ ಬರಬಹುದು, ಗೊತ್ತಿಲ್ಲ ನಮಗೆ ಏನಾಗುತ್ತೆ ಅಂತ. ಬಟ್ ಒಂದಷ್ಟು ಕೆರೆಗಳಲ್ಲಿ ನೀರಿಲ್ಲದ ಕೆರೆಗಳನ್ನು ಮುಚ್ಚಿ ಅದನ್ನು ಸಮತಟ್ಟು ಮಾಡಿ, ಅದ್ರ ಮೇಲೆ ಬಿಲ್ಡಿಂಗ್ ಕಟ್ಟಿ ಸ್ಮಶಾನದ ಮೇಲೆ ಬಿಸ್ನೆಸ್ ಮಾಡ್ದಂಗೆ ಆಗ್ತಾಯಿತ್ತು ಅಂತ ಒಂದು ಒಂದು ಆ ರೀತಿ ಟೈಪ್ ಅನಿಸುತ್ತೆ ನನಗೆ. ಆ ನಮ್ಮ ಭೂಮಿಯನ್ನು, ನಮ್ಮ ಕೆರೆಯನ್ನು ನಾವೇ ಕೊಂದು ಅದರ ಮೇಲೆ ನಾವು ಸಂಪಾದನೆ ಮಾಡೋದು ಅಂತಂದರೆ ಹೆಂಗ್ರಿ? ಇವ್ರು ಯಾರೋ ಆಂಧ್ರದವರಂತೆ, ಆಂಧ್ರದ ಫೈವ್ ಸ್ಟಾರ್ ಹೋಟೆಲ್ ನಿರ್ಮಾಣ ಆಗ್ತಾ ಇದೆ, ಇನ್ನೂ ಕೂಡ ಈ ಹೋಟೆಲ್ಗೆ ಹೆಸರನ್ನು ಇಟ್ಟಿಲ್ಲ. ಈ ಫೈವ್ ಸ್ಟಾರ್ ಹೋಟೆಲ್ ನಿರ್ಮಾಣದ ಹಿಂದಿನ ರೂವಾರಿ ಯಾರು ಗೊತ್ತಿಲ್ಲ ನಮಗೆ, ಆಯ್ತಾ? ಯಾರು ಅಂತ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ಇದು ಅಕ್ರಮ, ಅಕ್ರಮ ಆಗಿರೋದಂತೂ ಸತ್ಯ. ಇದನ್ನು ಕೇಳೋದಕ್ಕೆ ಯಾರು ಇಲ್ವಾ? ಸರ್ಕಾರಿ ಜಾಗಗಳಲ್ಲಿ ಎನ್ಕ್ರೋಚ್ಮೆಂಟ್ ಆದರೆ ಅವನ್ನ ಆದಷ್ಟು ಬೇಗ ತೆರವುಗೊಳಿಸ್ತೀನಿ ಅಂತ ಕಂದಾಯ ಸಚಿವರು ಈಗ ರೀಸೆಂಟಾಗೆ ಹೇಳಿದ್ರು, ಬಹಳ ಖಡಕ್ಕಾಗಿ ಹೇಳಿದ್ರು. ಯಾರು? ಕೃಷ್ಣ ಬೈರೇಗೌಡರು. ಎಲ್ಲಿದ್ದೀರಾ ಕೃಷ್ಣ ಬೈರೇಗೌಡ್ರೆ? ನೋಡಿ ಇಲ್ಲಿ ಕಂದಾಯ ಸಚಿವರು ನೀವು ಗೌರ್ಮೆಂಟ್ ಎನ್ಕ್ರೋಚ್ಮೆಂಟ್ ಎಲ್ಲೆಲ್ಲ ಆಗಿದೆ ಅವೆಲ್ಲವನ್ನು ಕೂಡ ತೆರವುಗೊಳಿಸ್ತೀನಿ ಅಂತ ಹೇಳಿದ್ರಿ, ತೆರವುಗೊಳಿಸಿಲ್ಲ. ಬನ್ನಿ, ಶಿವನಹಳ್ಳಿ ಕೆರೆ ನಾಪತ್ತೆ, ಎಲ್ಲಿದ್ದೀರಿ ಡಿ ಕೆ ಶಿವಕುಮಾರ್? ಗವರ್ನಮೆಂಟ್ ಎನ್ಕ್ರೋಚ್ಮೆಂಟ್ಗಳ ತೆರವು ಯಾವಾಗ? ತೆರವು ಮಾಡ್ತೀವಿ ಎಂದಿದ್ರು ಕಂದಾಯ ಸಚಿವರು. ನಾನು ಬ್ರೇಕಿಂಗ್ ಓದ್ತಾ ಇದ್ದೀನಿ ಕಣೋ ಮಾರಾಯ. ಕೃಷ್ಣ ಬೈರೇಗೌಡ್ರೆ ಎಲ್ಲಿದ್ದೀರಾ? ಬನ್ನಿ, ಈ ಅಕ್ರಮವನ್ನ ನೋಡಿ. ಶಿವನಹಳ್ಳಿ ಕೆರೆ ನಾಪತ್ತೆ, ಗವರ್ನಮೆಂಟ್ ಎನ್ಕ್ರೋಚ್ಮೆಂಟ್ಗಳ ತೆರವು ಯಾವಾಗ? ತೆರವು ಮಾಡ್ತೀವಿ ಎಂದಿದ್ರು ಕಂದಾಯ ಸಚಿವರು, ಇನ್ನು ಮಾಡಲಿಲ್ಲ. ಇವೆಲ್ಲ ಕಾಣ್ತಿಲ್ವೇ? ಕೃಷ್ಣ ಬೈರೇಗೌಡ್ರೆ ಎಲ್ಲಿದ್ದೀರಾ? ಬನ್ನಿ, ಈ ಅಕ್ರಮವನ್ನ ನೋಡಿ. ಪಾಪ ಗೊತ್ತಿಲ್ಲ ಅಂತ ಕಾಣುತ್ತೆ. ಆಂಧ್ರದ ಫೈವ್ ಸ್ಟಾರ್ ಹೋಟೆಲ್ ತೆರವು ಯಾವಾಗ? ಹೊರಗಡೆ ಗೇಟ್ ಬೀಗ, ಒಳಗೆ ನಡೀತಾ ಇದೆ ಕೆಲಸ. D C M D K Shivakumar, ನೀವೇನಾದ್ರೂ ಅವಕಾಶ ಕೊಟ್ರಪ್ಪ ಇದನ್ನು ಮಾಡೋದಕ್ಕೆ ಪರ್ಮಿಷನ್ ಕೊಟ್ರ? ಈ ಅಕ್ರಮದ ಹಿಂದೆ ಇದ್ದಾರ ಸಂಬಂಧಪಟ್ಟ ಅಧಿಕಾರಿಗಳು? ಈ ಅಕ್ರಮಕ್ಕೆ ರಾಜ್ಯ ಸರ್ಕಾರದ ಬೆನ್ನೆಲುಬಾಗಿದೆಯಾ? ಶಿವನಹಳ್ಳಿ ಕೆರೆ ಮೇಲೆ ಹೋಟೆಲ್ ನಿರ್ಮಾಣ ಹೇಗೆ ಸಾಧ್ಯ?
ಅಕ್ರಮ ಅಳಿಸಿ ಕೆರೆ ಉಳಿಸಿ, ಇದು ರೆಬಲ್ ಟಿವಿಯ ಅಭಿಯಾನ. ಆ ನಿಮ್ಮ ಅಕ್ರಮವನ್ನು ಅಳಿಸ್ಬಿಟ್ಟು ನಮ್ಮ ಕೆರೆಯನ್ನು ನಾವು ಉಳಿಸ್ಬೇಕು, ಇದು Rebel TV ಅಭಿಯಾನ. ಶಿವನಹಳ್ಳಿ ಕೆರೆ ನಾಪತ್ತೆ, ಎಲ್ಲಿದ್ದೀರಿ ಡಿ ಕೆ ಶಿವಕುಮಾರ್? ನಿಮ್ಮ ಹೆಸರಲ್ಲೇ ಶಿವ ಇದೆ, ಕೆರೆ ಹೆಸರು ಕೂಡ ಶಿವ. ಆ ಇನ್ನು ತೆರವು ಮಾಡ್ತೀನಿ ಅಂತ ನಮ್ಮ ಗೌಡ್ರು ಎಲ್ಲೋದ್ರು? ಬನ್ನಿ ಈ ಅಕ್ರಮವನ್ನ ನೋಡ್ರಿ ಕೃಷ್ಣ ಬೈರೇಗೌಡ್ರೆ. ಆಂಧ್ರದ ಫೈವ್ ಸ್ಟಾರ್ ತಲೆ ಎತ್ತಿ ನಿಂತಿದೆ, ಹಾಗಾದ್ರೆ ನೀವು ತಲೆ ಬಗ್ಸೋ ಸಮಯ ಹತ್ತಿರದಲ್ಲಿದೆ. ಇದಕ್ಕೆ ಬೆಂಗಳೂರು ಉಸ್ತುವಾರಿಯಾದಂಥ ಡಿ ಕೆ ಶಿವಕುಮಾರ್ ಅವರು ಅವಕಾಶ ಕೊಟ್ರ? ಇದರಿಂದ ಸಂಬಂಧಪಟ್ಟ ಅಧಿಕಾರಿಗಳ ಸಾಥ್ ಅಂದ್ರೆ ಸಪೋರ್ಟ್ ಕೈವಾಡ ಇದೆಯಾ? ರಾಜ್ಯ ಸರ್ಕಾರ ಇಂಥ ಕಾರ್ಯಗಳಿಗೆ ಬೆನ್ನೆಲುಬಾಗಿ ನಿಂತಿದೆಯಾ? ಉತ್ತರ ಕೊಡಿ, ಉತ್ತರ ಕೊಡಿ, ಉತ್ತರ ಕೊಡಿ, ಉತ್ತರ ಕೊಡಿ. ಕೊಡ್ತಾ ಇಲ್ಲ. ನಮ್ಮ ಪ್ರಶ್ನೆ ಇಷ್ಟೇ, ಅಲ್ಲೊಂದು ಕೆರೆ ಇತ್ತು, ಕೆರೆ ಮುಂಭಾಗದಲ್ಲಿ ರಾಜಕಾಲುವೆ ಇತ್ತು. ನಾವು ಜಾಸ್ತಿ ಮಾತನಾಡ್ಲಿಕ್ಕೆ ಹೋಗಲ್ಲ ಇಲ್ಲಿ. ರಾಜಕಾಲುವೆ ಮೇಲೆ ಬ್ರಿಡ್ಜ್, ಕೆರೆಯ ಮೇಲೆ ಹೋಟೆಲ್, ಹೇಗೆ ಸಾಧ್ಯ? ಇದಕ್ಕೆ ಕಾರಣ ಯಾರು? ಅವಕಾಶ ಕೊಟ್ಟ ಅವಿವೇಕಿಗಳು ಯಾರು? ಅಕ್ರಮಕ್ಕೆ ದಾರಿ ಮಾಡಿಕೊಡ್ತಾ ಇದೆಯಾ ಸರ್ಕಾರ? ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಇಲ್ಲಿ ಬೆನ್ನೆಲುಬಾಗಿ ನಿಲ್ತಾ ಇದ್ದಾರಾ? ಸಾಥ್ ಕೊಡ್ತಾ ಇದ್ದಾರಾ? ಸರ್ಕಾರ ಹೇಳಿದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಕಡ್ಡಿ ಅಲ್ಲಾಡಿಸ್ತಾ ಇದ್ದಾರಾ? ಹೇಗಾಯ್ತು ಇದು? ಹೇಗೆ ಬೆಂಗಳೂರಿನಲ್ಲಿ ಇದೇ ರೀತಿಯ ಅನೇಕ ಅಕ್ರಮಗಳನ್ನು ನಾವು ಜನರ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೀವಿ, ಬಿಡಲ್ಲ ನಾವು. ಹೇಗೆ ಸಾಧ್ಯ ಇದು? ಹೇಗೆ ಸಾಧ್ಯ ಆಯಿತು ಇದು? ಈ ಹಕ್ ಅಕ್ರಮದ ಹಿಂದೆ ಯಾರ್ಯಾರಿದ್ದಾರೆ? ಬಿ ಬಿ ಎಂ ಪಿ ಅವರು, ಬಡವರು ಯಾರೋ ಫುಟ್ಪಾತ್ನಲ್ಲಿ, ಪಾಪ ಫುಟ್ಪಾತ್ನಲ್ಲಿ ಏನೋ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡಿರ್ತಾರೆ, ಏನೋ ಅವತ್ತಿನದ ಬದುಕು, ಓಡಾಡೋದಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಎತ್ತಂಗಡಿ ಮಾಡಿಸಿ, ಅವರಿಗೆ ನೋವು ಮಾಡಿ, ಅವ್ರಿಗೆ ಹೊಡೆದು ಬಡ್ದು ಅವ್ರನ್ನ ಆ ಜಾಗದಿಂದ ಎತ್ತಂಗಡಿ ಮಾಡಿಸ್ತೀರಿ. ಇಲ್ಲಿ ಓಡಾಡೋಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ನೀವು ಫುಟ್ಪಾತಿಂದ ಪಾಪ ಬೀದಿ ಬದಿ ವ್ಯಾಪಾರಸ್ಥರನ್ನ ಎತ್ತಿಸ್ತೀರಿ. ಇಲ್ಲಿ ಕೆರೆ ನಾಶ, ಇದರಿಂದ ಇಡೀ ಬೆಂಗಳೂರೇ ನಾಶ ಆಗುತ್ತೆ. ಎಲ್ಲಿದ್ದೀರಿ? ಯಾಕೆ ಶ್ರೀಮಂತರಿಗೊಂದು ನ್ಯಾಯ, ಬಡವರಿಗೊಂದು ನ್ಯಾಯನಾ? ಆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ. ಆ ಹೆಂಗೆ ಇದು? ಹೇಗೆ ಸಾಧ್ಯ ಇದು? ಯಾರ್ರೀ ಅದು? ಬಿ ಬಿ ಎಂ ಪಿಗೆ ಅಂದ್ರೆ ಜಿ ಬಿ ಎ. ಹ್ಞೂ ಜನರಿಗೆ ಇನ್ನೂ ರೀಚ್ ಆಗಿಲ್ಲ ಜಿ ಬಿ ಎ ಅನ್ನೋದು, ಹಂಗಾಗಿ ಬಿ ಬಿ ಎಂ ಪಿ ಅಂತ ಬಳಸ್ತಾ ಇದ್ದೀನಿ ನಾನು. ಆ ಎಲ್ಲಿ ಸತ್ತಿದ್ದೀರಿ? ಎಲ್ಲಿ ಎಕಡ ಆಯ್ತಾ ಇದ್ದೀರಿ? ಎಲ್ಲಿ ಆಯ್ಕೊಂಡ್ ತಿಂತಾ ಇದ್ದೀರಿ? ಗುಂಡಿ ಮುಚ್ಚಿಲ್ಲ, ಬೆಂಗಳೂರಿನಲ್ಲಿ ಟ್ರಾಫಿಕ್ ನಿರ್ವಹಣೆಗೆ ಯಾವುದೇ ರೀತಿಯಾದಂಥ ಒಂದೇ ಒಂದು ಪ್ರಿಕಾಕ್ಷನ್ ತಗೊಂಡಿಲ್ಲ. ಮಳೆ ಬಂದ್ರೆ ಎಲ್ಲ ಅಂಡರ್ ಬ್ರಿಡ್ಜ್ಗಳು ತುಂಬುತ್ತವೆ, ಅದರೊಳಗಡೆ ಸಿಕ್ಕಾಕೊಂಡು ಜನ ಸಾಯ್ತಾರೆ. ಪ್ರತಿ ವರ್ಷ ಮಳೆ ಬಂದ್ರೆ ಇಡೀ ಬೆಂಗಳೂರು ಮುಳುಗೋಗುತ್ತೆ. ಯಾಕೆ ಮುಳುಗೋಗುತ್ತೆ? ಹೇಗೆ ಮುಳುಗೋಗುತ್ತೆ? ರಾಜಕಾಲುವೆ ಮೇಲೆ ನೀರು ನಿಲ್ಲಬೇಕಾದ ಜಾಗದಲ್ಲಿ ಬಿಲ್ಡಿಂಗ್ ಕಟ್ಕೊಂಡ್ರೆ, ನೀರು ಹರಿಬೇಕಾದ ಜಾಗದಲ್ಲಿ ಮನೆಗಳು ಬ್ರಿಡ್ಜ್ ಕಟ್ಕೊಂಡ್ರೆ ನೀರು ನುಗ್ಗುತ್ತೆ, ರಸ್ತೆಗೆ ಬರುತ್ತೆ, ಇಡೀ ಬೆಂಗಳೂರು ಮುಳುಗೋಗುತ್ತೆ. ಇದಕ್ಕೊಂದಷ್ಟು ಕಮಿಷನ್ ರಾಜಕಾರಣಿಗಳೋಗುತ್ತೆ, ಅವ್ರಿಗೋಗುತ್ತೆ, ಇನ್ನೊಂದಷ್ಟು ಕಮಿಷನ್ ಅಧಿಕಾರಿಗಳಿಗೋಗುತ್ತೆ, ಇನ್ನೊಂದಷ್ಟು ಕಮಿಷನ್ನು ಗುತ್ತಿಗೆದಾರರಿಗೆ ಹೋಗುತ್ತೆ, ಇನ್ನೊಂದಷ್ಟು ಕಮಿಷನ್ನು ಯಾಕರಪ್ಪ ಇದನ್ನ ಸು ಮಾಡ್ತಾ ಇದ್ದೀರಾ ಅಂತ ನಮ್ಮ ಥರ ಸುದ್ದಿ ಮಾಡೋಕ್ ಬಂದ ಕೆಲವೊಂದಷ್ಟು ಮಾಧ್ಯಮಗಳಿಗೂ ಹೋಗ್ಬೋದು, ಅದನ್ನ ತಗೊಳ್ಳೂಬಹುದು, ತಗೊಂಡು ಸುದ್ದಿ ಮಾಡೋದನ್ನ ನಿಲ್ಲಿಸ್ಲೂಬಹುದು ಅಂತ ಅವಿವೇಕಿಗಳು ಇದ್ದಾರೆ. ಓಪನ್ ಟಾಕ್, ನಮ್ದೇನಿಲ್ಲ, ನ್ಯಾಯ ಸಿಗ್ಬೇಕಷ್ಟೆ. ಆ ನೋಡಿ ಅಲ್ಲಿ ಡಿಸೈನ್ ಡಿಸೈನ್ ಆಗಿ ಫೈವ್ ಸ್ಟಾರ್ ಹೋಟೆಲ್ ಕಟ್ತಾ ಇದ್ದಾರೆ. ಇವತ್ತು ಸಾಯಿ ಲೇಔಟ್ ನಿಮಗೆ ಗೊತ್ತಿದೆ. ಇಡೀ ಮಳೆ ಬಂದಾಗ ಇಡೀ ಸಾಯಿ ಲೇಔಟ್ ಅಲ್ಲಿ ಇಷ್ಟಿಷ್ಟು ಒಬ್ಬ ವ್ಯಕ್ತಿ ಮುಳುಗೋ ರೇಂಜಲ್ಲಿ ಮುಳುಗಿ ಒಂದು ಹತ್ತು ಹದಿನೈದು ಅಡಿವರೆಗೂ ನೀರು ತುಂಬುತ್ತೆ ಅಂತಂದ್ರೆ ಯಾಕೆ ತುಂಬಬೇಕು ಅಲ್ಲಿ ನೀರು? ಯಾಕೆ ತುಂಬಬೇಕು ನೀರು? ಹಾ, ಈಗ ವಿಧಾನಸೌಧದಲ್ಲಿ ನೀರು ನಿಲ್ಲಲ್ಲ. ಯಾಕೆ? ವಿಧಾನಸೌಧ ಕಟ್ಟಿರೋ ಜಾಗ ಕೆರೆ ಅಲ್ಲ. ಸಾಯಿ ಲೇಔಟ್ನಲ್ಲಿ ನೀರು ತುಂಬುತ್ತೆ. ಯಾಕೆ? ಸಾಯಿ ಲೇಔಟ್ ಕಟ್ಟಿರೋ ಜಾಗ ಕೆರೆ, ಹಿಂದೆ ಕೆರೆ ಇತ್ತು. ಹ್ಮ್ ಅಯ್ಯೋ, ಅರ್ಥ ಆಗ್ತಿಲ್ಲ ನನಗೆ. ಈ ತರ ಮಾಡಿ ಬೆಂಗಳೂರನ್ನ ಬ್ರ್ಯಾಂಡ್ ಮಾಡೋದಕ್ಕೆ ಹೊರಟಿದ್ದೀರಾ ಅಥವಾ ಬೆಂಗಳೂರನ್ನ ಮುಳುಗ್ಸೋದಕ್ಕೆ ಹೊರಟಿದ್ದೀರಾ? ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ ಹೇಳಿ, ನಿಮ್ಮ ಪರಾಕ್ರಮ ಬಡವರ ವಿರುದ್ಧವೇ? ನಿಮ್ಮ ಪರಾಕ್ರಮ ಬಡವರ ವಿರುದ್ಧವೇ? ನಿಮಗೆ ದಮ್ಮು ಗುಂಡಿಗೆ ಇದ್ದರೆ ಬಂದು ಇಂಥ ಶ್ರೀಮಂತರನ್ನ ಮಟ್ಟ ಹಾಕೋದಕ್ಕೆ ನಿಮಗೆ ಅಸಾಧ್ಯವೇ? ಅಸಾಧ್ಯವೆಂದರೆ ರಾಜೀನಾಮೆ ಕೊಟ್ಟು ಮನೆಯಲ್ಲಿ ಕುಳ್ಳಿರಿಸಿ, ಅಥವಾ ನೀವು ಕುಳಿತುಕೊಳ್ಳಿ. ನಿಮಗೆ ಯಾಕೆ ಬೇಕು ಪಟ್ಟ? ಆ ಯಾಕೆ ಬೇಕು? ನೋಡಿ, ಶಿವನಹಳ್ಳಿ ಕೆರೆಯನ್ನ ಮುಚ್ಚಿ ಅಲ್ಲಿದ್ದ ನೀರನ್ನ ಬೆಂಗಳೂರಿಗೆ ಬಿಟ್ಟು ಬ್ರಿಡ್ಜ್ ಕಟ್ಟಿ ಅಲ್ಲಿ ಹರಿಯೋ ನೀರಿಗೆ ಅಡೆತಡೆ ಒಡ್ಡಿ ನೀರು ಎಲ್ಲ ಕಡೆ ನುಗ್ಗಿ ಇಡೀ ಬೆಂಗಳೂರು ಮುಳುಗಿಸಿ ಪಾಪ ಬಡವರು, ಸ್ಕೂಟ್ರಲ್ಲಿ ಓಡಾಡೋರು, ಬೈಕಲ್ಲಿ ಓಡಾಡೋರು ಸಾಯ್ಲಿ ಬಿದ್ದು. ನಿಮಗೇನು ಸ್ವಾಮಿ, ಇಲ್ಲಿಂದ ಬಿಜಾಪುರಕ್ಕೆ ಹೋಗ್ಬೇಕಾ ಡೆ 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 ಅಂತ ಹೆಲಿಕಾಪ್ಟರ್ ಬರ್ತದೆ. ಆ ಇಲ್ಲಿಂದ ಡೆಲ್ಲಿಗೆ ಹೋಗ್ಬೇಕಾ ಶಿವ ಅಂತ ವಿಮಾನ ಹತ್ತುತ್ತೀರಾ? ಇಲ್ಲಿಂದ ಹುಬ್ಳಿಗೆ ಹೋಗ್ಬೇಕಾ ಗೆ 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 ಅಂತ ಹೆಲಿಕಾಪ್ಟರ್ ಬರ್ತದೆ. ಏನ್ ಮಾಡ್ತೀರಾ? ನಿಮ್ದು ದುನಿಯಾ ಹಂಗೈತೆ, ಬಡವ್ರ ದುನಿಯಾ ಎಲ್ಲೈತೆ? ಬಡವ್ರು ಏನ್ ಮಾಡ್ಬೇಕು?
ಆ ನೀ ತುಂಬಿದ ನೀರೊಳಗೆ, ಆ ಕಸ ಕೊಂಪೆ ಒಳಗೆ, ಆ ಗಲೀಜ್ ನೀರಲ್ಲಿ ಸ್ಕೂಟಿ ಓಡಿಸ್ಕೊಂಡು ಇಂಜಿನ್ ಒಳಗಡೆ ತಗೊಳ್ರಪ್ಪ ನಿಮ್ದು ತುಂಬ ಚೆನ್ನಾಗಿದೆ, ತುಂಬ ಎಲ್ಲಿಂದ ಎಲ್ಲಿಗೆ ಹೋದ್ರೂ ಲಿಂಕ್ ಆಗುತ್ತೆ ನೋಡಿ. ಆ ನಿಮಗೆ ಮಳೆಗಾಲದಲ್ಲಿ ಇಡೀ ರೋಡ್ ತುಂಬ ನೀರು ತುಂಬ್ಕೊಳ್ತದೆ, ಅವನು ರೋಡಲ್ಲೇ ಅರ್ಜೆಂಟ್ ಹೋಗ್ಬೇಕು ಅಂತ ಓಡಿಸ್ತಾನೆ, ಇಂಜಿನ್ ಒಳಗೆ ನೀರು ನುಗ್ತದೆ, ಇಂಜಿನ್ ಕೆಟ್ಟೋಗುತ್ತೆ, ವಾಪಸ್ ತಗೊಂಡು ಹೋಗ್ತಾನೆ ಸರ್ವಿಸ್ ಮಾಡ್ಸೋಕ್ಕೆ, ಸರ್ವಿಸ್ ಟ್ಯಾಕ್ಸ್, ಅಲ್ಲೂ ದುಡ್ಡು ಹೊಡಿತೀರಾ, ಎಲ್ಲ ಕಡೆ ದುಡ್ಡು ಹೊಡಿತೀರಾ, ದುಡ್ಡು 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 ದುಡ್ಡು. ನಿಮ್ಮ ಮನೆಯನ್ನ ನೀವು ಸೇಫ್ಟಿಯಾಗಿ ಕಟ್ಕೊಂಡಿದ್ದೀರಾ. ಇದುವರೆಗೂ ಬೆಂಗಳೂರಿನಲ್ಲಿ ರಾಜಕಾಲುವೆ ಮೇಲೆ ಕಟ್ಕೊಂಡಂತ ಮನೆಗಳನ್ನ ಎಷ್ಟು ಕೆಳಗಡೆ ಬೀಳಿಸಿದ್ದೀರಿ. ಬರೀ ಬಡಾಯಿ ಬಂಡಲ್ ಕೊಚ್ಕೊಳ್ಳೋದಾಗೋಯ್ತು, ಬಡಾಯಿ ಕೊಚ್ಕೊಳ್ಳೋದಾಗೋಯ್ತು. ಅಯ್ಯೋ ಅಯ್ಯೋಯ್ಯೋ, ಇವತ್ತೇ ಜೆ ಸಿ ಬಿ ಕರೆಸ್ತೀವಿ, ನಾಳೆನೇ ಜೆ ಸಿ ಬಿ ಕರೆಸ್ತೀವಿ, ಹಿಂಗ್ ತಿರುಗಿಸಿ ಹಂಗೆ ಮುಗಿಸ್ತೀವಿ. ಮುಗಿಸಿದ್ದು ಇಲ್ಲ, ಮಾಡಿದ್ದು ಇಲ್ಲ. ಪಾರ್ಕ್ನಲ್ಲಿ ರೆಡ್ ಕಾರ್ಪೆಟ್ ಹಾಕೊಂಡು ಆ ಜಾಲಿ ಜಾಲಿ ಜಾಲಿಯಾಗಿ ಜನರ ಸಮಸ್ಯೆ ಕೇಳ್ತಾ ಇದ್ದೀರಾ. ಬಿ ಜೆ ಪಿ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ನೀವು ರೆಡ್ ಕಾರ್ಪೆಟ್ ಹಾಕೊಂಡು ಮಾಡ್ತಾ ಇದ್ದೀರಾ. ಯಾಕೆ? ಪಾರ್ಕಲ್ಲಿ ನಡೆದಾಡಿದ್ರೆ ನಿಮಗೆ ನೆವೆ ಇಲ್ಲಿ ಕೆಳಗಡೆ ನೆವೆ ಹತ್ಕೊಳ್ಳುತ್ತಾ, ಕೆ ಕಡಿಯುತ್ತಾ ನಿಮಗೆ? ಆ ಅಲ್ಲೋಗ್ಬಿಟ್ಟು ನೀವು ಈಗಲಿಂದಾನೆ ಚುನಾವಣೆಗೆ ಪ್ರಚಾರ ಮಾಡ್ತಾ ಇದ್ದೀರಾ ಇಂಡೈರೆಕ್ಟ್ಲಿ. ಎಲ್ಲ ಫಂಡ್ಗಳನ್ನು ತೆಗೆದುಕೊಂಡು ಒಂದು ಸಿ ಎಂ ಫಂಡ್ಗೆ ಈ ಸಲ ಎರಡು ಸಾವಿರ ಕೋಟಿ ಅಂತೆಲ್ಲ ಕೇಳ್ಪಟ್ಟೆ ನಾನು. ಆಫ್ ಅದನ್ನು ಖರ್ಚು ಮಾಡಿ ಚುನಾವಣೆಯಲ್ಲಿ ಗೆದ್ದು D K Shivakumar C M ಆಗೋದಕ್ಕೆ ಬಡವರನ್ನ ಬಲಿ ಕೊಡ್ತಾ ಇದ್ದೀರಾ ನೀವು. ಆ ಛೇ, ಓಕೆ, ಇದು ಬಿಡಲ್ಲ ನಾವು. ಆಮೇಲೆ ಕೃಷ್ಣ ಬೈರೇಗೌಡ್ರೆ, ನೀವು ಅಷ್ಟೇ ಸ್ವಲ್ಪ ನೋಡ್ರಿ, ಈ ಬಿಲ್ಡಿಂಗನ್ನು ತೆರವುಗೊಳಿಸೋವರೆಗೂ ನಾವು ಬಿಡಲ್ಲ. ಮುಂದಿನ ಸುದ್ದಿ ಅತ್ತ.